ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಶೇರ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು ಗೂಡ್ಸ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ ವಾಟ್ಸಪ್ಗೆಲ್ಲ ಫೋಟೋ ಇದ್ರೆ ತಮ್ಮದು ವೆಹಿಕಲ್ಲು TataAce HT ಐತ್ರಿ ಇದು?
ಹ್ಞೂ ಸರ್, HT sir.
ಏನೈತ್ರಿ ಮಾಡಲು?
ಸರ್, ಮಾಡಲ್ 17 ಸರ್.
2017 ಐತ್ರಿ?
ಹ್ಞೂ ಸರ್.
ಓಕೆ, ತಾವು ಓನರ್ ಎಷ್ಟಾಗಿರಿ?
ಸರ್, ಓನರ್ 3.
ಗಾಡಿ ತೊಗೊಳೋರು ನಾಲ್ಕು ಓನರ್ ಆಗ್ತಾರೆ.
ಹ್ಞೂ ಸರ್.
ರನ್ನಿಂಗಲ್ಲಿ ಎಷ್ಟಾಗೈತೆ ಸರ್ ಗಾಡಿ ಓಡಿರೋದು ಕಿಲೋಮೀಟ್ರು?
ಸರ್, ಒಂದು ರನ್ನಿಂಗು 86,000 ಓಡೋದು ಸರ್.
ಓಕೆ, ಮೀಟ್ರ್ ಚಲ್ತಿ ಐತ್ರಿ?
ಹ್ಞೂ ಸರ್.
ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಕೊಂಡ್ರೆ ಫ್ರಂಟು ಬ್ಯಾಕ್ ಸೈಡು ಸ್ಟೆಪ್ನಿ ಐದು ಟೈರ್ ಪರ್ಸೆಂಟೇಜ್?
ಎಲ್ಲ ಒಂದು 80% ಇದೆ ಸರ್.
ಓಕೆ ಸರ್, ಗಾಡಿ ಇಂಜನ್ ಕಂಡೀಷನ್ನು, ಗಾಡಿ ಬಾಡಿ ಏನಪ್ಪಲ್ಲ ಅದು ಕೂಡ ಯಾವ ಥರ ಇಟ್ಟಿದ್ದೀರಾ?
ಚೆನ್ನಾಗಿದೆ ಸರ್ ಎಲ್ಲ.
ಓಕೆ ಸರ್, ಗಾಡಿ ಇಂಜನ್ ಕಂಡೀಷನ್ನು, ಗಾಡಿ ಬಾಡಿ ಏನಪ್ಪಲ್ಲ?
ಎಲ್ಲ ಚೆನ್ನಾಗಿದೆ ಸರ್.
ಇಂಜನ್ ಶಿವಲ್ ಇಂಜನ್ ಐತ್ರಿ ಸರ್, ಕೆಲಸ ಆಗೈತೆ ರೀ?
ಫೀಲ್ಡಿನ ಸರ್.
ಏನು ಹುಡುಗ ಕೆಲಸಕ್ಕೇನು ಬಂದಿಲ್ಲ ರೀ?
ಇಲ್ಲ, ಬಂದಿಲ್ಲ ಸರ್.
ಆಯಿಲ್ ಲೀಕೇಜ್ ಆಗಿರೋದು ಈ ಥರ ಏನು ಡ್ಯಾಮೇಜ್ ಇಲ್ಲ ರೀ?
ಏನಿಲ್ಲ, ಏನಿಲ್ಲ ಸರ್. ಮೊನ್ನೆ ಸಣ್ಣ ಪುಟ್ಟ ಇದು ಮೊನ್ನೆ ಎಲ್ಲ ಮಾಡಿಸಿದ್ದೀವಲ್ಲ.
ಓ ಹಾಂ ಹಾಂ.
ಟಚಪ್ ಎಲ್ಲ ಮೊನ್ನೆಲ್ಲ ಮಾಡಿಸಿದ್ದೀವಿ, ಸಣ್ಣ ಪುಟ್ಟ ಇತ್ತು.
ಹ್ಞೂ ಹ್ಞೂ ಟಚಪ್ ಎಲ್ಲ ಮಾಡಿಸಿದ್ದೀರಾ?
ಮೊನ್ನೆಲ್ಲ ಮಾಡಿಸಿ. ಹ್ಞೂ ಸರ್, ಓಕೆ.
ಓಕೆ, ತಮ್ಮದು ಆಕ್ಸಿಡೆಂಟು, ಗಾಡಿ ರೀಪೇಂಟ್ ಈ ಥರ ಏನೂ ಗಾಡಿ ಮೇಲೆ ಕೇಸಸ್ ಏನೂ ಇಲ್ಲ ರೀ ಪ್ರಾಬ್ಲಮ್ಮು?
ಏನಿಲ್ಲ ಸರ್.
ಏನು ಕೊಡ್ತೈತ್ರಿ ತಮ್ಮ ಕೈಗೆ ಮೈಲೇಜು?
ಸರ್, ಮೈಲೇಜ್ ಒಂದು 20 ಬರುತ್ತೆ.
20ರ ತನಕ ಬರ್ತೈತೆ ರೀ?
ಹ್ಞೂ ಸರ್.
ಬರಾಬರಿ ಸರ್. ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್, ಸೀಟ್ ಕುಷನ್ ಎಲ್ಲ ಕರೆಕ್ಟ್ ಐತ್ರಿ?
ಹಾಂ, ಮ್ಯೂಸಿಕ್ ಸಿಸ್ಟಮ್ ಇಲ್ಲ ಸರ್, ಇದು ಚೆನ್ನಾಗೈತೆ.
ಹ್ಞೂ ಹ್ಞೂ ಪ್ಲಾಟ್ಫಾರ್ಮ್ ಅಂತೆಲ್ಲ ಚೆನ್ನಾಗಿ ಐತಲ್ಲ ರೀ ಹಿಂದ್ಗಡೆ?
ಹಾಂ, ಚೆನ್ನಾಗೈತೆ, ಚೆನ್ನಾಗೈತೆ ಸರ್.
ಓಕೆ ರೀ, ಇದೇನು ಫುಲ್ ಕ್ಯಾಶಾಗೆ ಐತಲ್ಲ ರೀ ವೆಹಿಕಲ್ ಇವಾಗಂತೂ?
ಹ್ಞೂ ಸರ್, ಫುಲ್ ಕ್ಯಾಶ್ ಆಗೈತೆ. ಲೋನ್ ಇತ್ತು, ಮೊನ್ನೆ ಕ್ಲಿಯರ್ ಮಾಡಿದ್ವಿ.
ಹ್ಞೂ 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 ಬರಾಬರಿ.
ಫುಲ್ ಕ್ಯಾಶ್ ಆಗೈತೆ ಈಗ.
ಅದೇ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ರೀ, FC insurance ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಿ ಗಾಡಿಗೆ?
ಸರ್, FC ಇನ್ನೂ 1.5 ವರ್ಷ ಇದೆ, ಇನ್ಸೂರೆನ್ಸು 7 ತಿಂಗಳಿದೆ ಸರ್.
7 ತಿಂಗಳ ತನಕ ಇನ್ಸೂರೆನ್ಸ್ ಸಿಗ್ತೈತೆ ರೀ, 1.5 ವರ್ಷ ತನಕ FC ಸಿಗ್ತೈತೆ ರೀ ಗಾಡಿ ತೊಗೊಂಡ್ರಿಗೆ.
ಹ್ಞೂ ಸರ್.
ಓಕೆ ರೀ, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಹೇಳ್ತೀರಿ ಗಾಡಿ ಪ್ರೈಸ್?
ಸರ್, ರೇಟ್ ಬಂದು 2.70 ಹೇಳ್ತೀವಿ.
2,70,000.
ಹ್ಞೂ ಸರ್.
ಓಕೆ, ಇದ್ರಾಗ ಏನಾದರೂ ಹೆಚ್ಚು ಕಡಿಮೆ ಇರ್ತೈತೆ ರೀ?
ಇವರು ಸರ್, ಹೆಚ್ಚು ಕಮ್ಮಿ ಮಾಡಿಕೊಡೋಣ.
ಓಕೆ, ಹೆಚ್ಚು ಕಡಿಮೆ ಅಂದ್ರೆ ಅದೇ ಏನು ಮಾಡ್ತೀರಿ ಒಂದು ರೇಟು?
ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಮಾಡ್ಕೊಡೋಣ ಸರ್.
2.60ರ ತನಕ ತಾವು ಗಾಡಿ ಕೊಡಕ್ಕೆ ರೆಡಿ ಇದ್ದೀರಾ?
ಹ್ಞೂ ಸರ್.
ಓಕೆ, ನೋಡಿರಿ ಸರ್, ನಿಮ್ಮದು ಗಾಡಿ ಮಾಡಲು 2017 ಐತ್ರಿ, TataAce HT Chowk lighting ಬರ್ತೈತೆ ರೀ ಇದು, ಹೌದಲ್ಲ?
ಹೌದು ಸರ್, ಹೌದು ಸರ್.
ಓಕೆ, ತಾವು ಓನರ್ ಕೂಡ ಮೂರಾಗಿದ್ದೀರಾ, ಗಾಡಿ ಯಾರು ತೊಗೊಂತಾರೆ ಅವರು ನಾಲ್ಕನೇ ಓನರ್ ಆಗ್ತಾರೆ ರೀ.
ಹ್ಞೂ ಸರ್.
ತಾವು ಹೇಳಕತ್ತಿದ ರೇಟು 2.70 ಹೇಳಕತ್ತೀರಿ, ಕೊಡೋ ರೇಟು 2.60ರ ತನಕ ತಾವು ಗಾಡಿ ಕೊಡಕ್ಕೆ ರೆಡಿ ಇದ್ದೀರಾ ಫೈನಲ್?
ಹೌದು ಸರ್. ಹ್ಞೂ ಸರ್.
ಓಕೆ, ಗಾಡಿ ಇರುವಂಥ ಲೊಕೇಶನ್ ರೀ?
ಸರ್, ಲೊಕೇಶನ್ ಬಂದು ದಾಬಸ್ಪೇಟೆ ಸರ್.
ಯಾವ ಡಿಸ್ಟಿಕ್ ರೀ ಸರ್ ಇದು?
ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ.
ಹಾಂ ಹಾಂ ಹೌದಾ, ಓಕೆ. ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹ್ಞೂ. ಇದೆ ಸರ್.
ಅಪ್ಡೇಟ್ ಮಾಡಿರ್ತೀವಿ ರೀ, ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ನೋಡ್ಕೊಡೋ ಪ್ರಯತ್ನ ಮಾಡಿ. ಹ್ಞೂ.
Okay sir, okay.